SOAP ಆ ಶಬ್ದ ಇವತ್ತು ಅದಕ್ಕೆಲ್ಲ ಕನ್ನಡ ಮತ್ತೊಂದು ಹಿಂದಿ ಎಲ್ಲ ಹೋಗ್ಬಿಟ್ಟಿದೆ, ಇದು ಒಂದೇ ಉಳ್ಕೊಂಡಿದೆ. SOAP ಅನ್ನೋದೊಂದೇ, ಆ ಶಬ್ದ ಒಂದೇ ಉಳ್ಕೊಂಡಿದೆ ಅಂತ. ಅದರ ಬದಲು ಕನ್ನಡ ಶಬ್ದ ಯಾವ್ದಿರ್ಬೋದು SOAP ಶಬ್ದಕ್ಕೆ? ಎಲ್ಲರೂ ಹೇಳುವಂಥ ಸಾಬೂನು ಅಂತ. ಸಾಬೂನು ಅನ್ನೋದು ಅದು ಅರೇಬಿಕ್ ಶಬ್ದ, ಅದು ಪರ್ಷಿಯನ್ ಶಬ್ದ, ಅದು ಅಲ್ಲಿಂದ ಬಂದಿರುವಂಥದ್ದು. ಅದಕ್ಕಿಂತ ಹಿಂದೆ ಲ್ಯಾಟಿನ್, ಅದು ಸ್ಯಾಪೋ ಅಂತ ಲ್ಯಾಟಿನ್ ಶಬ್ದ ಭಾಷೆಯಲ್ಲಿ ಅದು. ಆ ಸ್ಯಾಪೋ ಅನ್ನೋದೇ ಇಂಗ್ಲಿಷ್ನಲ್ಲಿ SOAP ಅಂತಾಗಿದೆ. ಅದೇ ಈ ಕಡೆ ಬಂದು ಪರ್ಷಿಯನ್ ಭಾಷೆಯಲ್ಲಿ ಸಾಬೂನು ಅಂತಾಗಿದೆ ಅಂತ. ಈಗಲೂ ಈ ಟರ್ಕಿಶ್ ಭಾಷೆಯಲ್ಲಿ ಸಾಬೂನು ಅಂತಲೇ ಬಳಸ್ತಾರೆ ಅವರು ಸೋಪಿಗೆ ಅಂತ. ಹಾಗಾಗಿ ಈ ಸೋಪಿಂದ ಸಾಬೂನಿಗೆ ಬಂದ್ರೆ ಸಂತೋಷವೇ, ಅದು ಸಾಬೂನಿಂದ ಈ ಕಡೆ ಬರ್ಬೇಕು ನಾವು ಅಂತ. ಆ ಸಾಬೂನು ಶಬ್ದಕ್ಕಿಂತಲೂ ಇನ್ನೂ ಮೂಲಕ್ಕೆ ಹೋದ್ರೆ ಒಳ್ಳೇದು ಅಂತ. ಕನ್ನಡದಲ್ಲಿ ಇದಕ್ಕೆ ಎರಡು ಶಬ್ದಗಳಿದೆ, ಕನ್ನಡ ಮೂಲದ ಶಬ್ದಗಳು. ಒಂದು ಸಬಕಾರ ಅಂತ ಕನ್ನಡದ ಶಬ್ದ. ಇವತ್ತು 100ರಲ್ಲಿ 99 ಜನರಿಗೆ ಆ ಶಬ್ದ ಗೊತ್ತಿಲ್ಲ. ಸಬಕಾರ ಸಬಕಾರ ಅನ್ನೋ ಶಬ್ದ ಹಳೆ ಹಳೆ ಜನರು ಅದನ್ನ ಬಳಸ್ತಾ ಇದ್ರು. ಇದು ಕನ್ನಡದೇ ಶಬ್ದ, ಇದು ಬೇರೆ ಭಾಷೆಗಳಲ್ಲಿ ಇಲ್ಲ ಈ ಶಬ್ದ. ಹಿಂದಿ, ಮರಾಠಿ ಬೇರೆ ಭಾಷೆಗಳಲ್ಲಿಲ್ಲ, ಕನ್ನಡದಲ್ಲಿ ಮಾತ್ರ ಇದೆ ಅಂತ. ಹಳೆಯ ಜನ ಬಳಸ್ತಾ ಇದ್ರು ಇದನ್ನ, ಸಬಕಾರ ಸಬಕಾರ ಅನ್ನೋ ಶಬ್ದವನ್ನ ಹಳೆ ಜನ ಬಳಸ್ತಾ ಇದ್ರು. ಮತ್ತೆ ಆ ಶಬ್ದಕ್ಕೆ ನಾವು ಹೋಗ್ಬೇಕು ಅಂತ ನಮ್ಮ ಅಪೇಕ್ಷೆ. ಯಾಕೆಂದ್ರೆ ಸಾಬೂನಂದ್ರೂ ಕೊನೆ ಪಕ್ಷ ಇಂಗ್ಲಿಷ್ ಬಿಟ್ರೆ ಸಮಾಧಾನ ಆಗ್ತದೆ ನಮ್ಗೆ, ಆದ್ರೆ ಬೆಂಕಿಯಿಂದ ಬಾಣಲೆಗೆ ನಾವು ಬೀಳ್ಬಾರ್ದು ಅಂತ. ಹಾಗಾಗಿ ನಮ್ಮದೇ ಶಬ್ದಕ್ಕೆ ನಾವು ಹೋಗ್ಬೇಕಲ್ಲ ಅಂತ. ಈ ಶಬ್ದವನ್ನ ನಾವು ಚಾಲ್ತಿಗೆ ತರಬೇಕು, ಸಬಕಾರ ಅನ್ನೋ ಶಬ್ದವನ್ನು ನಾವು ಚಾಲ್ತಿಗೆ ತರಬೇಕು ಅನ್ನೋದೊಂದು. ಇನ್ನೊಂದು ಕನ್ನಡ ಶಬ್ದ ಇದೆ, ನೊರೆ ಬಿಲ್ಲೆ ಅಂತ ಇನ್ನೊಂದು ಶಬ್ದ ಇದೆ. ಬಿಲ್ಲೆ ಅಂದ್ರೆ ಆ ತುಂಡು ಅನ್ನೋದಕ್ಕೆ ಬಿಲ್ಲೆ ಅನ್ನೋ ಶಬ್ದ ಬಳಸ್ತಾರೆ ಸಾಮಾನ್ಯವಾಗಿ. ನೊರೆ ಬಿಲ್ಲೆ ಅಂದ್ರೆ ನೊರೆ ಬರುವಂತ ಬಿಲ್ಲೆ ಅಂತ. ಇದೇ ಅರ್ಥವನ್ನು ಪೂರ್ಣವಾಗಿ ಕೊಡ್ತದೆ ಅದು ಅಂತ. ಆ ಶಬ್ದವನ್ನು ಬಳಸ್ಬೋದು. ಎರಡು ಶಬ್ದ ಕೊಟ್ಟು ನಿಮ್ಗೀಗ. ಇನ್ನೂ ನಿಮಗೆ ಸಂಸ್ಕೃತವೇ ಬೇಕು ಅಂತಾದ್ರೆ ಮಾರ್ಜಕ, ಆ ಶಬ್ದ ಸಂಸ್ಕೃತ ಶಬ್ದ. ಮಾರ್ಜನ ಎನ್ನುವಂಥದ್ದು ಶುದ್ಧಿ ಮಾಡುವುದನ್ನು ಹೇಳ್ತದೆ. ಮಾರ್ಜಕ ಅಂದ್ರೆ ಶುದ್ಧಿ ಮಾಡುವಂತ ಸಾಧನ ಅಂತ. ಹಾಗಾಗಿ ಮಾರ್ಜಕ ಅಂತ ಹೇಳ್ಬೋದು, ನೊರೆಬಿಲ್ಲು ಅಂತ ಹೇಳ್ಬೋದು, ಸಬಕಾರ ಅಂತ ಹೇಳಿ, ಸಾಬೂನು ಅಂತ ಹೇಳ್ಬೇಡಿ, SOAP ಅಂತ ಹೇಳಲೇಬೇಡಿ ಅಂತ ಯಾವುದೇ ಕಾರಣಕ್ಕೂ ಅಂತ. ಹಾಗಾಗಿ ಅದನ್ನು ಬಿಟ್ಟೇ ಬಿಡಬೇಕು ನಾವು ಆ ಶಬ್ದವನ್ನ ಅಂತ. ಯಾಕೆಂದ್ರೆ ಶುದ್ಧಿ ಆಗುವಾಗ ಅಶುದ್ಧ ಶಬ್ದ ಯಾಕೆ ಇಟ್ಕೊಳ್ಬೇಕು? ಶುದ್ಧಿ ಮಾಡುವ ಪ್ರಕ್ರಿಯೆಗೆ ಇಂಗ್ಲಿಷ್ ಶಬ್ದಗಳು ಶುದ್ಧ ಅಲ್ಲ. ಯಾಕೆಂದ್ರೆ ಆ ಭಾಷೆಯೇ ಶುದ್ಧ ಅಲ್ಲ. ಆ ಭಾಷೆಯಲ್ಲಿ ಎಷ್ಟೋ ವರ್ಣಗಳೇ ಇಲ್ಲ. ಈಗ ಸಂಸ್ಕೃತದ ವರ್ಣಮಾಲೆಯಲ್ಲಿ 50 ವರ್ಣಗಳಿದೆ, ಅಲ್ಲಿ 26. ಆ 26ರಲ್ಲೂ ಅದು ಪುನರಾವರ್ತನೆಗಳಿದೆ ಅಂತ. ಈ ಸಿ ಮತ್ತು ಕೆ ಏನು ವ್ಯತ್ಯಾಸ? ಕೆಲವು ಸತಿ ಎರಡನ್ನೂ ಒಂದೇ, ಅಕ್ಕು ಅನ್ನೋದಕ್ಕೆ ಎರಡನ್ನು ಬಳಸೋದುಂಟು ಅಂತ ಬಳಸ್ತೇವೆ ಅಂತ. ಈ ಕ್ಯೂಬಿಕ್ ಅಂತ ಬಳಸ್ತೇವೆ ಉದಾಹರಣೆಗೆ ಇಂಗ್ಲಿಷ್ನಲ್ಲಿ. ಶಬ್ದ ಯಾವುದು?
ಹೀಗೆ ಆ ವರ್ಣಮಾಲೆಯೇ ತುಂಬಾ ದೋಷಗ್ರಸ್ತ ಅದು. ಅಲ್ಲಿ ಎಷ್ಟೋ ವರ್ಣಗಳೇ ಇಲ್ಲ, ಮತ್ತು ಎಷ್ಟೋ ವರ್ಣಗಳು ಅದು ಸಂಕರ ಅದು ಅಂತ, ಅದು ಯಾವುದೇ ಒಂದು ಸ್ಥಾನದಲ್ಲಿ ಉತ್ಪತ್ತಿ ಆಗೋದಿಲ್ಲ ಅಂತ. ಸಂಸ್ಕೃತದ ವರ್ಣಗಳೆಲ್ಲ ನಿರ್ದಿಷ್ಟವಾಗಿರುವಂಥ ಸ್ಥಾನದಲ್ಲಿ ಉತ್ಪತ್ತಿ ಆದ್ರೆ ಈ ಎರಡು ಸ್ಥಾನಗಳ ಮಧ್ಯೆ ಉತ್ಪತ್ತಿ ಆಗ್ತವೆ ಶಬ್ದಗಳೆಲ್ಲ, ಇಂಗ್ಲಿಷಿನ ಅಕ್ಷರಗಳೆಲ್ಲ ಶುದ್ಧವಾಗಿರುವಂಥ ಭಾಷೆ. ಹಾಗಾಗಿ ನಮ್ಲೇಚ್ಛಿತವೈ, ಮ್ಲೇಚ್ಛ ಭಾಷೆಯನ್ನು ಮಾತಾಡಬೇಡ ಅನ್ನೋ ನಿಷೇಧಕ್ಕೆ ಅದು ಭಾಗಿಯಾಗ್ತದೆ ಅಂತ. ಆವತ್ತಿನ ಕಾಲದಲ್ಲಿ ಮಾತಾಡಬೇಡ ಅಂತಲೇ ನೀನು ಆ ಭಾಷೆಯನ್ನು ಮಾತಾಡಬೇಡ ಅಂತಲೇ, ಅದು ನಿನ್ನ ಪ್ರಕೃತಿಗೆ ಮಾಲಿನ್ಯ ತಂದು ಕೊಡ್ತದೆ ಅಂತಲೇ. ಇವತ್ತಿನ ಕಾಲಕ್ಕೆ ಕೊನೆ ಪಕ್ಷ ನಿನಗೆ ಅಗತ್ಯ ಇಲ್ಲದೆ ಮಾತಾಡಬೇಡ ಅಂತ, ಪ್ರಮೇಯ ಬರದೆ ಮಾತಾಡಬೇಡ ಅಂತ ಇಷ್ಟಾದ್ರೂ ಇಟ್ಕೊಳ್ಬೇಕು ನಾವು. ಮತ್ತೆ ನಮ್ಮ ಭಾಷೆ ಮಾತಾಡುವಾಗ ಬೇರೆ ಭಾಷೆ ಮಧ್ಯೆ ಮಾತಾಡಬೇಡ, ನಮ್ಮ ಭಾಷೆಯನ್ನೇ ಮಾತಾಡುವಂತ. ಹಾಗಾಗಿ ಒಂದೊಂದು ಶಬ್ದ ಬಿಡ್ತಾ ಹೋಗುವ. ನೀವು ಸೋಪೆ ಬಿಡ್ಬೇಕು ಅಂತ ನಾವು ಹೇಳೋದಿಲ್ಲ, ಆದ್ರೆ ಆ ಶಬ್ದ ಬಿಡಿ ಅಂತ ಬಿಟ್ಟರು ಒಳ್ಳೇದೇ. ಅದನ್ನು ಸ್ನಾನ ಚೂರ್ಣ, ಸಂಸ್ಕೃತದಲ್ಲಿ ಹಿಂದೆ ಸಿಗುವ ಶಬ್ದ ಸ್ನಾನ ಚೂರ್ಣ ಅಂತ, ಸ್ನಾನ ಚೂರ್ಣಗಳಿದ್ವು, ಅವೆಲ್ಲ ಶುಭ. ಯಾಕಂದ್ರೆ ಈಗ ಅವು ಅಂದ್ರೆ ತೆಗಿಬೇಕು ಅಂದ್ರೆ ಎಷ್ಟು ತೆಗಿಬೇಕು ಅಂತ ಲೆಕ್ಕ ಇದೆ ಒಂದು ಅಂತ. ನಮ್ಮ ಮೈ ಮೇಲಿನ ಕಲ್ಮಶ ತೆಗಿಬೇಕು ಅಂದ್ರೆ ಕಲ್ಮಶ ತೆಗಿತಾ ತೆಗಿತಾ ಎಣ್ಣೆ ಅಂಶವನ್ನು ತೆಗೆದ್ರೆ ಅಲ್ಲಿರುವ ಸ್ನೇಹಾಂಶ, ಎಣ್ಣೆ ಅಂಶ ಇದೆಯಲ್ಲ ಚರ್ಮದ ರಕ್ಷಣೆಗಿರುವಂಥದ್ದು, ಅದನ್ನು ತೆಗೆದ್ರೆ ಏನು ಉಪಯೋಗ? ಈ ಹೆಚ್ಚಿನ ಸೋಪುಗಳು ಇವತ್ತಿನ ಸೋಪಿನ ಶಬ್ದ ಸರಿ ಅದಕ್ಕೆ ಅಂತ ತೆಗಿತವೆ ಅಂತ ಎಣ್ಣೆ ಅಂಶವನ್ನ ಅಂತ. ಮತ್ತದು ಅದು ಹೋಗಿ ಆ ಚರ್ಮದ ರಂಧ್ರದಲ್ಲಿ ಕೂರಂಥದ್ದು, ಅದು ಅದರ ಅಂಶ, ಆ ನೊರೆಬೆಲ್ಲೆ ಅಂಶ ಹೋಗಿ ಚರ್ಮದ ರಂಧ್ರದಲ್ಲಿ ಕೂರ್ತದೆ ಅಂತ. ಕೂತಾಗ ಅದೊಂದು ಉಸಿರಾಟ, ಅದು ಆ ಚರ್ಮದ ರಂಧ್ರಗಳಿಂದ ಆಗುವಂಥದ್ದು ಒಂದು ಉಸಿರಾಟ ಅದೊಂದು. ಆ ಉಸಿರಾಟವನ್ನು ತಡೆಗಟ್ತದೆ ಅದು. ಬೆವರ್ಬೇಕು ಚೆನ್ನಾಗಿ, ಬೆವರಿದಾಗ ಹಿತ ಆಗ್ತದೆ ಅಂತ. ಅಂದ್ರೆ ಅದು ಆ ಚರ್ಮದ ರಂಧ್ರಗಳೆಲ್ಲ ತೆರ್ಕೊಳ್ತವೆ ಅಂತ. ಅಭ್ಯಂಗ ಮಾಡಿ ಚೆನ್ನಾಗಿ ಬೆವರಿದ್ರೆ ಚರ್ಮದ ರಂಧ್ರಗಳು ತೆರ್ಕೊಂಡ್ರೆ ಆ ಚರ್ಮದ ಉಸಿರಾಟ ತುಂಬಾ ಸುಲಭ ಆಗ್ತದೆ ಅಂತ. ಅದಾಗೋದೇ ಇಲ್ಲ ಅಂತ, ತುಂಬಾ ಒಳಗಡೆ ಹೋಗಿ ಕೂರ್ತವೆ ಅವೆಲ್ಲ ಅಂತ ಅವಶೇಷಗಳು. ಹಾಗೆ ನಮ್ಮಲ್ಲಿ ಸಾಮಾನ್ಯವಾಗಿ ಆ ಜಾಗದಲ್ಲಿ ಇದ್ದಿದ್ದಲ್ಲಿ ಸ್ವಲ್ಪ ಒರಟಿರ್ತಿದ್ವು, ತುಂಬಾ ಮೃದು ಬಳಸ್ತಿರ್ಲಿಲ್ಲ ಅಂತ. ಯಾವ ಈ ಸಾಬೂನ್ ಜಾಗದಲ್ಲಿ ಅಥವಾ ನೊರೆಬೆಲ್ಲೆ ಜಾಗದಲ್ಲಿ ಹಿಂದೆ ಯಾವ್ದಿತ್ತೋ ಅದು ಯಾವುದು ತುಂಬಾ ಮೃದು ಅಲ್ಲ ನೋಡಿ. ಉದಾಹರಣೆಗೆ ಸೀಗೆಕಾಯಿ ಪುಡಿ ಇತ್ತು, ತುಂಬಾ ಮೃದು ಅಲ್ಲ ಅದೇನು. ಸ್ನಾನಚೂರ್ಣಗಳು ಯಾವುದು ಆ ರೀತಿ ಮೃದು ಅಲ್ಲ ಅಂತ. ಯಾಕೆಂದ್ರೆ ಈ ಮೃದುವಿಂದ ಉಪಯೋಗ ಇಲ್ಲ, ಅದು ಶುದ್ಧ ಆಗ್ಬೇಕು ಅಂದ್ರೆ ಕೂರ್ಬಾರ್ದು ಮತ್ತೆ ಅಲ್ಲಿ ಎಲ್ಲೂ ಅಷ್ಟು ಮೃದುವಾಗಿರ್ತಕ್ಕಂಥ ಸಂಗತಿಗಳು ಉಪಯೋಗ ಆಗೋದಿಲ್ಲ ಅಂತ ಹಾಗಿತ್ತು. ಈಗೆಲ್ಲ ಏನಂದ್ರೆ ಎಲ್ಲವೂ ಚಂದ ಕಾಣಬೇಕು, ಎಲ್ಲವೂ ಪರಿಮಳ ಬರಬೇಕು, ಎಲ್ಲವೂ ಮೃದು ಇರಬೇಕು, ಅದ್ರ ಒಳಗೇನಿದೆ ಮುಂದೇನಾಗ್ಬೋದು ಪರಿಣಾಮ ಅನ್ನೋದು ಆ ಚಿಂತೆ ಇಲ್ಲ ಅಂತ ಕಾಲ, ಮೋಸದ ಕಾಲ, ಒಬ್ರಿಗೊಬ್ರು ಮೋಸ ಮಾಡ್ತಕ್ಕಂಥ ಕಾಲ ಬಂದಿದೆ. ನಾವು ಕಲಬೆರಕೆ ಅಕ್ಕಿಯನ್ನ ಅವ್ರಿಗೆ ಮಾರಿದ್ರೆ ಅವರು ಕಲಬೆರಕೆ ಯಾವುದು ಜೀರಿಗೆಯನ್ನು ಮೆಣಸನ್ನು ನಮಗೆ ಮಾರ್ತಾರೆ ತಿರುಗಿ. ಈ ರೀತಿ ಒಬ್ರಿಗೊಬ್ರು ವಿಷವನ್ನು ಕಲಬೆರಕೆಯನ್ನು ಮಾರಿ ಬದುಕ್ತಾ ಇರುವಂತ ಕಾಲದಲ್ಲಿ ನಾವಿರೋದಾಗಿದ್ರಿಂದ ನಮಗೆ ಇದೆಲ್ಲ ಅರ್ಥ ಆಗ್ತಾ ಇಲ್ಲ ಅಂತ. ಹಿಂದೆ ಈ ಸ್ನಾನ ಚೂರ್ಣಗಳು ಏನಿದ್ವು ಅವು ತುಂಬಾ ಶುಭಕರವಾಗಿದ್ವು, ತುಂಬಾ ಒಳ್ಳೇದಾಗಿದ್ವು. ಮೃತ್ತಿಕೆ ಇತ್ತು, ತುಂಬಾ ಪ್ರಧಾನವಾಗಿ ಬಳಸ್ತಾ ಇದ್ದಿದ್ದು ಮಣ್ಣನ್ನು, ದೇಹ ಶುದ್ಧಿಗೆ ಬಳಸ್ತಾ ಇದ್ದಿದ್ದು ಮಣ್ಣನ್ನು. ಯಾಕಂದ್ರೆ ಪಂಚಭೂತಗಳೆಲ್ಲವೂ ಶುದ್ಧವೇ, ಮಣ್ಣು ಶುದ್ಧವೇ. ಈ ಮೇಲ್ಮೇಲಿನ ಮಣ್ಣು ಯಾಕೆ ಶುದ್ಧ ಅಲ್ಲ ಅಂದ್ರೆ ನಾವು ಅಶುದ್ಧ ಮಾಡಿರ್ತೇವೆ ಅದನ್ನ ಮನುಷ್ಯರು, ಹಾಗಾಗಿ ಶುದ್ಧ ಅಲ್ಲ. ಒಳಗೆ ಹೋದ್ರೆ ಮಣ್ಣು ತುಂಬಾ ಶುದ್ಧ. ಹಾಗೆ ಜಲ ಶುದ್ಧ, ಅದು ಅಗ್ನಿಯಂತೂ ಶುದ್ಧ ಮಾಡ್ತದೆ. ನಾವು ಸೀತೆ ಕಥೆಯನ್ನು ಕೇಳ್ತೇವೆ, ನಾವು ಅಗ್ನಿದಿವ್ಯದ ಕಥೆಯನ್ನು ನಾವು ಕೇಳ್ತೇವೆ. ಹಾಗೆ ವಾಯು, ಈಗ ಕೆಲವು ಗಾಳಿ ಸಪ್ತ ವಾತೇನ ಶುದ್ಧತೆ, ಕೆಲವು ವಸ್ತ್ರಗಳನ್ನ ಗಾಳಿಗೆ ಹಾಕು ಶುದ್ಧ ಆಗ್ತದೆ ಅಂತ. ಈ ರೇಷ್ಮೆ ವಸ್ತ್ರಕ್ಕೆ ನೀರು ಮುಟ್ಟಿಸಬಾರದು, ಗಾಳಿ ಶುದ್ಧ ಮಾಡ್ತದೆ ಅದನ್ನ ಅಂತ. ಹೀಗೆಲ್ಲ ಇದೆ ನೋಡಿ ಅಂತ. ಪಂಚಭೂತಗಳೆಲ್ಲವೂ ಶುದ್ಧ ಮಾಡ್ತವೆ. ಮೃತ್ತಿಕೆ ತುಂಬಾ ಪ್ರಧಾನವಾಗಿದ್ದಿದ್ದು ಅಂತ, ತುಂಬಾ ಶುಭ, ತುಂಬಾ ಒಳ್ಳೆಯದು. ಆದ್ರೆ ಇವತ್ತು ಕಾಲ ಹೇಗೆ ಬಂದಿದೆ ಅಂದ್ರೆ ಮಣ್ಣು ಕೊಳಕು ಅನ್ನೋ ಕಾಲ ಬಂದಿದೆ. ಅಲ್ಲೇ ಹುಟ್ಟಿ ಅದು ಕೊಡುವ ಅನ್ನವನ್ನೇ ಉಂಡು ಒಂದು ದಿನ ಅಲ್ಲೇ ಮಣ್ಣಲ್ಲಿ ಮಣ್ಣಾಗಿ ಹೋಗೋರು ಮಣ್ಣನ್ನು ಕೊಳಕು ಅಂತ ಹೇಳ್ತಾರೆ ಅಂತ. ಭೂಮಿ ತಾಯಿ ನಮ್ಮನ್ನು ಹೊತ್ತವಳು, ಹೆತ್ತವಳು, ಪಾಲಿಸುವವಳು, ಎಲ್ಲಾ ರೀತಿಯಲ್ಲಿ ನಮ್ಮನ್ನ ನಮ್ಗೆ ಆಶ್ರಯ ಕೊಟ್ಟಿರ್ತಕ್ಕಂಥವಳು, ನಾವು ಕೊಳಕು ಅನ್ನೋ ಶಬ್ದ ಬಳಸ್ತೇವೆ ಇವತ್ತು ಅದಕ್ಕೆ. ವಾಸ್ತವವಾಗಿ ಅದು ಶುದ್ಧ ಅಂತ. ಮೃದ್ವಾರಿ, ಮಣ್ಣು ಮತ್ತು ನೀರು ಸೇರಿದ್ರೆ ಅದರಂತಹ ಶೋಧಕ ಬೇರೆ ಯಾವುದೂ ಇಲ್ಲ ಎಂಬುದಾಗಿ ಶಾಸ್ತ್ರಗಳು ಹೇಳುವಂಥದ್ದು. ಹಾಗಂಥ ಪರ್ಯಾಯಗಳು ಇದೆ ಅದಕ್ಕೆ. ಅದಾಗ್ಲಿ, ಅದು ನಿಧಾನಕ್ಕೆ ನೋಡುವ, ಅದನ್ನ ಆ ಕಡೆ ಹೋಗುವ ಮೊದಲು ಆ ಶಬ್ದ ಬಿಡುವ, ಆಮೇಲೆ ಮುಂದಿನ ಬಿಡ್ಲಿಕ್ಕೆ ಸಹಾಯ ಆಗ್ಬೋದು. ಅದು ಆ ಶಬ್ದ ಬಿಡುವ, ನೊರೆಬಿಲ್ಲೆ ಅಥವಾ ಸಬಕಾರ ಈ ಶಬ್ದಗಳನ್ನು ಬಳಸುವ, ಮಾರ್ಜಕ ಇಂಥ ಶಬ್ದಗಳನ್ನ ನಾವು ಬಳಸುವ ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಡುವಂಥದ್ದು. ಯಾಕೆ ನೀವು ಆಶೀರ್ವಚನ ಸಂದೇಶದಲ್ಲಿ ಈ ಇದ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತೀರಿ ಅಂದ್ರೆ, ಈ ಶುದ್ಧ ಮಾಡೋದಕ್ಕೆ ಇರುವಂಥದ್ದು ಅದು ಅಂತ. ಆಶೀರ್ವಚನ ಅಂದ್ರೆ ಏನು? ನಿಮ್ ಸಬಕಾರ ಮಾಡೋ ಕೆಲಸವನ್ನೇ ಆತ್ಮಕ್ಕೆ ಅಂತರಂಗಕ್ಕೆ ಮಾಡ್ಬೇಕು ಇದು ಅಂತ. ತೊಳಿಬೇಕು, ಮನಸ್ಸನ್ನು ತೊಳಿಬೇಕು, ಆತ್ಮವನ್ನು ತೊಳಿಬೇಕು, ಅದಕ್ಕೆ ಆಶೀರ್ವಚನ ಇರುವಂಥದ್ದು ಅಂತ. ಹಾಗಾಗಿ ಈ ಸಂದೇಶ ನಿಮ್ಮ ಹೃದಯವನ್ನು ತೊಳೆಯಲಿ, ನಿಮ್ಮ ಆತ್ಮವನ್ನ ತೊಳೆಯಲಿ, ನಿಮ್ಮ ಭಾಷೆಯನ್ನು ತೊಳೆಯಲಿ, ಮುಖ್ಯವಾಗಿ ಭಾಷೆಯನ್ನು ಶುದ್ಧ ಮಾಡಲಿ ಎಂಬುದಾಗಿ ಆಶೀರ್ವಾದ ಮಾಡ್ತಾ.